ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಕೊಲೆ ಆರೋಪಿಗೆ ಗಲ್ಲು ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿ ಇಂದು ಕೋಲಿ ಸಮಾಜ ತಾಲೂಕಾ ಅಧ್ಯಕ್ಷ ರಾಮಲಿಂಗ ಬನಾರ್ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳು ಚಿತ್ತಾಪುರ ಪಟ್ಟಣದ ತಹಸೀಲ್ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ನಂತರ ಗ್ರೇಡ್ ಟು ತಹಸೀಲ್ದಾರ್ ಅವರ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಅಂಜಲಿಯ ಘಟನೆಯಾದಂಥ ಘಟನೆಯನ್ನ ಖಂಡಿಸಿ ಈ ಮನವಿ ಪತ್ರ ತಾಲೂಕು ಕೋಲಿ ಸಮಾಜದ ವತಿಯಿಂದ ಈಗ ಆ ಘಟನೆಯನ್ನ ಖಂಡಿಸಿ ಕೋಲಿ ಸಮಾಜದ ಹಿರಿಯರಾದಂಥ ಬಸವರಾಜ ಚಿನ್ಮಳ್ಳಿ ಅವರು.
ತಾಲೂಕಾ ಕೋಲಿ ಸಮಾಜದ ವತಿಯಿಂದ ಇಂದು ನಾವು ಹುಬ್ಬಳ್ಳಿಯಲ್ಲಿ ನಡೆಯುತ್ತಿರುವಂತಹ ಹುಬ್ಬಳ್ಳಿಯ ನಗರದ ವಿರಾಜಪುರ ಬಡಾವಣೆಯಲ್ಲಿ ನಡೆದಿರುವಂತಹ ಅಂಜಲಿ ಅಂಬಿಗೇರವರ ಹತ್ಯೆ ಪ್ರಕರಣದ ವಿರುದ್ಧ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಗೆ ಆಗಮಿಸಿರುವಂತಹ ತಾಲೂಕಾ ಅಧ್ಯಕ್ಷರಂತಹ ರಾಮಲಿಂಗ ಬಾನರ್ ಅವರೇ, ಅನೇಕ ಬಹಳಷ್ಟು ನಮ್ಮ ರಾಜ್ಯದಲ್ಲಿ ಕೋಲಿ ಸಮಾಜದ ಬಹಳಷ್ಟು ಜನರ ಮೇಲೆ ಹಲ್ಲೆ ನಡೀತಾ ಇದೆ. ಆದರೂ ಸಹ ಸರ್ಕಾರವು ನಮ್ಮ ಈ ಒಂದು ಸಮಾಜಕ್ಕ ಸಮಾಜದ ರಕ್ಷಣೆಗೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ನಾವು ಇಷ್ಟೆಲ್ಲ ಸಮಾಜದ ಸಮಾಜದವರೆಲ್ಲರೂ ಕೂಡಿಕೆಸೆ ವ್ಯವಸ್ಥಿತವಾದಂತಹ ನ್ಯಾಯ ರೀತಿಯಾದಂತಹ ನ್ಯಾಯ ರೀತಿಯಾಗಿ ನಾವು ನಡೆದರೂ ಸಹ ನಮ್ಮ ಮೇಲೆ ಇಷ್ಟೆಲ್ಲ ದೌರ್ಜನ್ಯ ನಡೀತದೆ ಯಾಕೆ? ಇಷ್ಟೆಲ್ಲ ನಡೆದ ನಡೆದರೂ ಸಹ ನಮ್ಗೆ ರಕ್ಷಣೆ ಯಾಕಿಲ್ಲ? ಅದಕ್ಕಾಗಿ ನಾವು ಮೊಟ್ಟ ಮೊದಲಿಗೆ ಅಸಂಘಟಿತರಾಗಿದ್ದೇವೆ. ಯಾಕಂದ್ರೆ ಸಂಘಟನೆಯಲ್ಲೇ ನಾವು ಏನಂತಂದ್ರ ಬಹಳ ಹಿಂದುಳಿದವರಾಗಿ ಆಗಿದ್ದೇವೆ ನಾವು. ಅದಕ್ಕಾಗಿ ಈ ಒಂದು ನಾವು ಏನ್ ಬಂದಿದ್ದೇವೆ ಅಲ್ಲಿ ಅಲ್ಲಿ ಎಲ್ಲ ಚಿತ್ತಾಪುರ ತಾಲೂಕಿನ ಎಲ್ಲಾ ಪ್ರಮುಖರು, ಹಳ್ಳಿ ಹಳ್ಳಿ ಬಂದಿರುವಂತಹ ಎಲ್ಲಾ ಪ್ರಮುಖರು, ನಾವೆಲ್ಲರೂ.
ಈ ಸಂದರ್ಭದಲ್ಲಿ ಕೋಲಿ ಸಮಾಜದ ಮುಖಂಡರಾದ ಮಲ್ಲಿಕಾರ್ಜುನ ಮನೂರ್, ಬಸವರಾಜ ಚಿನ್ನಮಳ್ಳಿ, ಸುರೇಶ್ ಬೆನಕನಹಳ್ಳಿ, ಹನುಮಂತ ಸಂಕನೂರ್, ತಮ್ಮಣ್ಣ ಡಿಗ್ಗಿ, ಗುಂಡು ಐನಾಪುರ್ ಸೇರಿದಂತೆ ಸಮಾಜದ ಅನೇಕ ಮುಖಂಡರು, ಪದಾಧಿಕಾರಿಗಳು ಇದ್ದರು. M D Mashak, on spot news, Chittapur.
Kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, Pediatric, neurosurgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.